ನಮಸ್ಕಾರ ಎಲ್ಲರಿಗೂ. ಇವತ್ತು ಈ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ. ಈ ಚಳಿಗಾಲದಾಗ ಈ ಗಂಟ್ಲು ನೋವು ಆದ ಇದ ಕಿರಿಕಿರಿ ಜಾಸ್ತಿ ಆಗತ್ತಿರ್ತಾವ್ರಿ. ಹಂಗೆ ಈ ರೆಸಿಪಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನೀವು ಇದನ್ನು ಬಾಣಂತಿಯರಿಗೂ ಕೊಡ್ಬೋದು ರೀ. ಹಂಗೆ ಒಂದು ಭಾಳ ಸಾಂಪ್ರದಾಯಿಕವಾಗಿ ಮತ್ತು ಮಸ್ತಾಗಿರುವಂತಹ ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಮೆಣಸಿನ ಅನ್ನ ನೋಡಿಬಿಡ್ನು. ಮೊದಲಿಗೆ ನೀವು ಅನ್ನ ಮಾಡ್ಕೊಳ್ಬೋದು ಅಥವಾ ಎಕ್ಸ್ಟ್ರಾ ಉಳಿದಿದ್ದಂದ್ರೆ ಅದನ್ನು ತೊಗೋಬೋದು ರೀ. ಆಮೇಲೆ ತ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ ಕಾಳು ಮೆಣಸನ್ನು ನೀವು ತೊಗೊಳ್ಬೇಕಾಕತಿ, ಬ್ಲ್ಯಾಕ್ ಪೆಪ್ಪರ್. ಆಮೇಲೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಂತೂ ನೀವು ಸ್ವಲ್ಪ ಜಾಸ್ತಿನೇ ತೊಗೋರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಉದ್ದಿನ ಬೇಳೆ, ಆಮೇಲೆ ತ ನೆಕ್ಸ್ಟ್ ಇಲ್ಲಿ ನಾವು ಸ್ವಲ್ಪ ಕಡಲೆಬೇಳೆ, ಅದಾದ್ಮೇಲೆ ತ ನೆಕ್ಸ್ಟ್ ನಾವಿಲ್ಲಿ ಸ್ವಲ್ಪ ಜೀರಿಗೆಯನ್ನು ತೊಗೊಳ್ಬೇಕಾಕತ್ರಿ. ಮತ್ತು ಸ್ವಲ್ಪ ಕರಿಬೇವಲ್ಲಿ ಜಾಸ್ತಿನ ತಗೋರಿ, ನಡಿತೈತಿ. ಹಂಗೆ ಒಂದಿಟ್ಟು ಇಂಗು ಇಂಗು ಸ್ವಲ್ಪ ರೀ. ಅದಾದ್ಮೇಲೆ ತ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕುಟ್ಟಾಣಿ ಅಥವಾ ಕಾರು ಕಲ್ದಾಗ ನೀವು ಏನು ಮಾಡ್ಕೋಬೇಕ್ರಿ ಅಂತಂದ್ರೆ ಈ ಕಾಳು ಮೆಣಸು ಏನು ತೊಗೊಂಡಿರ್ತೀರಲ್ಲ, ಆ ಕಾಳು ಮೆಣಸನ್ನು ನೀವು ಕುಟ್ಟಿ ಅರ್ಧ ಸಣ್ಣ ಮಾಡಿ ತೊಗೋಬೇಕು. ಸಣ್ಣ ಅಂದ್ರೆ ಏನು ರೀ, ಪುಡಿ ಮಾಡಂಗಿಲ್ಲ, ಮತ್ತು ಪುಡಿ ಮಾಡಂಗಿಲ್ಲ ರೀ, ಸ್ವಲ್ಪ ದಮ್ ದಮ್ಮಂಗೆ ಉಳಿಯೋಲಕ್ಕ ಅಲ್ಲಿ ತನಕ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಒಂದು ಕಡಾಯ್ದಾಗ ನಮ್ಮ ತುಪ್ಪ, ನೀವು ಬಾಣಂತೀರಿ ಕೊಡೋರಿದ್ರೆ ಕಂಪಲ್ಸರಿ ತುಪ್ಪನ ಹಾಕ್ರಿ. ತುಪ್ಪ ಹಾಕಿದ ಆದ್ಮೇಲೆ ತ ಅದು ಕಾಯ್ತೈತಿಲ್ರಿ, ಅದಾದ್ಮೇಲೆ ತ ಸಾಸ್ವಿ ಜೀರಿಗೆ ಇವೆರಡು ಹಾಕಬೇಕಾಕೈತ್ರಿ ನೀವು. ಇನ್ನು ನೆಕ್ಸ್ಟ್ ಅದಕ್ಕೆ ಈ ಒಂದು ಕಡ್ಲಿ ಬೇಳೆಯನ್ನು ಹಾಕಬೇಕಾಕೈತ್ರಿ. ಕಡಲೆ ಬೇಳೆ ಹಾಕಿ ಚಂದಂಗಿ ನೀವು ಸ್ವಲ್ಪ ಏನು ಮಾಡ್ರಿ ಅಂತಂದ್ರೆ ತಿರುವಾಡ್ರಿ. ಅದಾದ್ಮೇಲೆ ತ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಉದ್ದಿನ ಬೇಳೆನೂ ಹಾಕ್ರಿ. ಉದ್ದಿನ ಬೇಳೆ ಹಾಕಿ ಚಂದಾಗಿ ನೀವೇನು ಮಾಡ್ಬೇಕಾಕತ್ರಿ, ಅದನ್ನು ಎಣ್ಣೆಗ ಫ್ರೈ ಮಾಡ್ಕೊಳ್ಬೇಕಾಕೈತಿ. ಇವೆಲ್ಲ ಚಲೋ ತಂಗಿ ಕಟಮ್ ಕುಟುಂಬ ಅನ್ನಿಸ್ತಾವ್ರೆ ನೀವು ತಿನ್ನುವಾಗ. ಅದಕ್ಕೆ ಈ ರೆಸಿಪಿ ಭಾಳ ಸಿಂಪಲ್ ಐತಿ, ಇದಕ್ಕೆ ಭಾಳ ಮಸಾಲೆಗಳದು ಏನು ಬೇಕಾಗಿಲ್ಲ, ಅತಿ ಸುಲಭವಾಗಿ ನೀವು ಮಾಡ್ಕೋಬೋದು ರೀ, ತಿಳಿತ್ರಿ. ಮುಂದೆ ನೋಡಿರಿ, ಈಗೆಲ್ಲ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ತ ಇದ್ರಾಗ ಸ್ವಲ್ಪ ನೀವು ಏನು ಹಾಕತ್ತೀರಪ್ಪ ಅಂತಂದ್ರೆ ಹಿಂಗನ್ನ ಹಾಕಕತ್ತೀರಿ. ಈ ರೆಸಿಪಿಗೆ ಅಂದ್ರೆ ಈ ಅನ್ನಕ್ಕೆ ರೀ ಬೆಳ್ಳುಳ್ಳಿ ಮತ್ತು ಮೆಣಸಿನ ಚಿತ್ರಾನ್ನನೂ ಅನ್ಬೋದು ರೀ, ಇಲ್ಲ ಬೆಳ್ಳುಳ್ಳಿ ಮೆಣಸಿನ ಅನ್ನನೂ ಅಂತಾರೆ ರೀ. ಇದು ವಿಶೇಷವಾಗಿ ಚಳಿಗಾಲದಾಗ ಮಾಡುವಂಥ ಒಂದು ರೆಸಿಪಿ, ಸಾಂಪ್ರದಾಯಿಕ ರೆಸಿಪಿನ ಹೌದು ರೀ. ಆಮೇಲೆ ತ ಇದ್ರಾಗ ನಾವು ಇಲ್ಲಿ ಸ್ವಲ್ಪ ಕರಿಬೇವು ಹಾಕ್ತಿರಲ್ಲ, ಕರಿಬೇವು ಸ್ವಲ್ಪ ಜಾಸ್ತಿನ ಹಾಕ್ರಿ. ಹಂಗೆ ಬೆಳ್ಳುಳ್ಳಿ, ಆಮೇಲೆ ಒಂದು ಉಳ್ಳಾಗಡ್ಡಿಯನ್ನು ನಾವು ಕಟ್ ಮಾಡಿ ಹಾಕ್ನು. ಬೆಳ್ಳುಳ್ಳಿ ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿನ ಹಾಕ್ರಿ, ಸ್ವಲ್ಪ ಜಾಸ್ತಿ ಹಾಕ್ರಿ ನಡಿತೈತಿ. ಆಮೇಲೆ ತ ಇದನ್ನು ಚಂದಂಗಿ ನೀವು ಏನು ಮಾಡಿರಿ ಅಂತಂದ್ರೆ ಭರ್ಭರಿಯಾಗಿ ಫ್ರೈ ಮಾಡ್ಬೇಕಾಕತ್ರಿ. ಎಣ್ಣೆಗ ಚಲೋ ತಂಗಿ ಫ್ರೈ ಮಾಡಿದ ಮೇಲೆ ತ ನೆಕ್ಸ್ಟ್ ಇಲ್ಲಿ ನಾವು ಏನು ಹಾಕ್ತೀವಪ್ಪ ಅಂತಂದ್ರೆ ಒಣವು ಕೆಂಪು ಮೆಣಸಿನ್ಕಾಯಿ, red chilli, dry red chilli ರೀ. ಆದ್ರೆ ಒಳಗಿನ ಬೀಜ ತೆಗೆದು ನಾವು ಹಾಕ್ಬೇಕಾಕತ್ತೆ. ಒಂದು ಎರಡು ಹಾಕಿದ್ರೆ ಸಾಕು. ಆಮೇಲೆ ತ ಇದ್ರಾಗ ಮತ್ತೇನು ಎಕ್ಸ್ಟ್ರಾ ಇಲ್ರಿ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದಿನ್ರಲ್ಲ, ಕಾಳು ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್, ಅದನ್ನೇನು ನಾವು ಸಣ್ಣ ಮಾಡಿ ಇಟ್ಟಿದ್ದೀವ್ರಲ್ಲ, ಅದನ್ನು ತಂದು ಇಲ್ಲಿ ಹಾಕೋಣ. ಅದ್ರಾಗ ಸ್ವಲ್ಪ ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಅದಾದ್ಮೇಲೆ ತ ಕಂಪ್ಲೀಟಾಗಿ ಇದನ್ನ ಚಂದಂಗಿ ಮಿಕ್ಸ್ ಮಾಡಿ, ತಿಳಿತ್ರಿ? ಇಷ್ಟು ಸರಳಾಗಿ ಮಿಕ್ಸ್ ಮಾಡ್ಬೋದು ನೀವು. ಅದಾದ್ಮೇಲೆ ತ ಅನ್ನ ನೀವು ಎಷ್ಟು ಮಾಡ್ಕೊಳತ್ತಿರ್ತಿರಲ್ಲ ನೋಡಿ ಅಷ್ಟನ್ನು ಹಾಕ್ರಿ. ನೀವು ಅಕಸ್ಮಾತ್ ಒಮ್ಮೆ ಯಾವಾಗರೇ ಅನ್ನ ಎಕ್ಸ್ಟ್ರಾ ಆಗಿತ್ತಂದ್ರೆ ಹಿಂಗೆ ಮಾಡ್ಕೊಂಡು ತಿಂದ್ರೂ ಬರ್ತೈತ್ರಿ, ಇಲ್ಲ ಅನ್ನ ಮಾಡಿ ಹಿಂಗೆ ಮಾಡ್ತಂತಂದ್ರೂ ಬರ್ತೈತಿ, ತಿಳಿತಿಲ್ರಿ? ಇಷ್ಟ ಆದ್ಮೇಲೆ ತ ಅದನ್ನು ಚಲೋ ತಂಗಿ ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಅಕ ನೀವು ನಿಮಗೆ ಇನ್ನೊಂದು ಏನು ರೀ ಅಂತಂದ್ರೆ ಈಗ ನೀವು ಫಸ್ಟಿಗೆ ಮಾಡತ್ತಿರ್ತಿರಲ್ಲ, ಎಣ್ಣೆಕಿನ್ನ ತುಪ್ಪದಾಗನ ಮಾಡಿದ್ರೆ ಭಾಳ ಭಾಳ ಚಲೋ, ಅಂದ್ರೆ ಮತ್ತೆ ಟೇಸ್ಟಿನೂ ಇರ್ತೈತಿ. ಆಮೇಲೆ ಇದನ್ನು ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಮುಗಿದು ಹೋಯ್ತ್ರಿ. ನೀವು ಇದ್ರಾಗ ಬೇಕಂತಂದ್ರೆ ಶೇಂಗಾ ಅದು ಆ್ಯಡ್ ಮಾಡ್ಕೋತಿದ್ರೆ ಮಾಡ್ಕೋಬೋದು ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುವಾಡ್ತಿದ್ರೆ ತಿರುವಾಡ್ಲೂಬೋದು. ಇಷ್ಟಾದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿರುವಂತಹ ಈ ಒಂದು ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಅಥವಾ ರೈಸ್ ರೀ ಏಕದಮ್ ಪದ್ಧತಿಯಾಗಿ ರೆಡಿ ಆಗಿದೆ. ಹಾಗಾದ್ರೆ ತಪ್ಪಲಾರ್ದ ಈ ಅನ್ನ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu ಅನ್ನದಾತವು ಸುಖೀ ಭವ. ಧನ್ಯವಾದಗಳು.